ಪಾಶವನು ಹರಿದು ಎದ್ದು ಬಂದು ಅತಿರೋಷಿಸದೆದನು ಮತ್ತೆ ತಮ್ಮೊಳು ಭಾಷೆಗಳಲೊಂದಾಗಿ ಕೂಡಿದರೊಂದು ದಿವಸದಲ್ಲಿ ಆಸಿತಗ ಮೈ ಮರೆದ ಹೊತ್ತು ಮಹಾಸುರದ ಪಣಿಗಳಲ್ಲಿ ಕಚ್ಚಿಸಿ ಘಾಸಿ ಮಾಡಲು ಬದುಕಿ ಬೇಸರ ನಡಿಗಡಿಗೆ ಭೀಮ.
ಭೀಮ ಬರಿಯ ಪೌರಾಣಿಕ ವ್ಯಕ್ತಿಯಲ್ಲ, ಅವನು ಸದ್ಗುಣಗಳ ಪ್ರತೀಕ ಕೂಡ ಅಂತ ಹೇಳಿ ವಿಮರ್ಶಕರು ಹೇಳ್ತಾ ಹೋಗ್ತಾರೆ. ಭೀಮನ ಶಾರೀರಿಕ ಶಕ್ತಿ ಬುದ್ಧಿಶಕ್ತಿಗಿಂತ ಮಿಗಿಲಾಗಿತ್ತು. ಜೊತೆಗೆ ದೈವಾಂಶ ಸಂಭೂತ ಮಹಾಪುರುಷ ಅಲ್ವಾ, ಪವಾಡ ಸದೃಶವಾದಂತಹ ಶಕ್ತಿ ಇದೆ, ಗುಣವಿಶೇಷಗಳೂ ಇದೆ. ಹಾಗಾಗಿ ಇವನನ್ನು ದೇವಮಾನವ ಅಂತ ಕೊಂಡಾಡ್ತಾರೆ. ಅಸದೃಶ್ಯ ವ್ಯಕ್ತಿತ್ವ, ಜೊತೆಗೆ ಗರ್ವವಿಲ್ಲದ ಅದ್ಭುತ ಪರಾಕ್ರಮ. ಅದಕ್ಕೆ ಹೇಳ್ತಾರೆ ಕೌರವ ವೃಕ್ಷಕ್ಕೆ ಕೊಡಲಿಯ ಹಾಗೆ ಇದ್ದವನು ಭೀಮ ಅಂತ. ಮುಂದೆ ಇವನ ವಿಚಾರ ಎಲ್ಲ ತುಂಬ ಬರುತ್ತೆ ಇಡೀ ಮಹಾಭಾರತದಲ್ಲಿ. ಇವನು ಕುಂತಿಯ ತಂದೆ, ತಂದೆಯ ಮುತ್ತಾತ ಆರ್ಯಕ ಅಂತ. ಅವನ ಆಶಯದ ಪ್ರಕಾರ ವಾಸುಕಿಯ ಬಳಿ ಇದ್ದಂತಹ 1000 ಆನೆಗಳ ಬಲವನ್ನು ಕೊಡುವಂತಹ ಅಮೃತ ತುಂಬಿದ ರಸಕುಂಡಗಳು ಲಭಿಸುತ್ತೆ. ಅಂತಹ ಕುಂಡದಲ್ಲಿ 10 ಕುಂಡವನ್ನು ಇವನು ಕುಡಿದ್ಬಿಡ್ತಾನೆ. ರಸಕುಂಡಗಳು, ಅಮೃತ ತುಂಬಿದ ರಸಕುಂಡಗಳು 10 ಕುಡಿದ್ರೆ ಇನ್ನೇನಾಗುತ್ತೆ? 1000 ಆನೆ ಬಲ ಒಂದೇ ಒಂದು ಇದರೊಳಗಡೆ ಸಿಗ್ತಾಯಿತ್ತು. ಇವನು 10 ಕುಡ್ದ, 10,000 ಆನೆ ಬಲ ಸಿಕ್ತು. ಹಾಗಾಗಿ ಅಂತಹ ದೇಹ ಬಲ ಯಾವ ಪ್ರಮಾಣದಲ್ಲಿತ್ತು ಅನ್ನೋದು ಕೌರವಾದಿಗಳಿಗೆ ಗೊತ್ತಾಗೋದಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಇಂತಹ ಭೀಮಸೇನನನ್ನು ಹೇಗಾದರೂ ಮಾಡು ಮುಗಿಸ್ಬೇಕು ಅಂತಾನಲ್ಲ.
ಅವನು ಪ್ರಪಂಚದ ಆಗುಹೋಗುಗಳಲ್ಲಿ ನಿರ್ಲಿಪ್ತ ಕೂಡ ಹೌದು. ಬಲ ತೋರಿಸ್ಬೇಕು, ತೋರಿಸ್ತಾ ಇದ್ದಾನೆ ಅಷ್ಟೇ. ಆದರೆ ತಾನು ತನ್ನ ತನವನ್ನು ಮರೆಯೋದಿಲ್ಲ. ಯಾಕೆ ಬಂದಿದ್ದೀನಿ ಅನ್ನುವಂತಹ ಪರಿಜ್ಞಾನ ಇಟ್ಕೊಂಡಿದ್ದಾನೆ. ಇದು ಅವನ ವ್ಯಕ್ತಿತ್ವ. ಜೊತೆಗೆ ಪಾಂಡಿತ್ಯದಲ್ಲಿ, ಪಟುತ್ವದಲ್ಲಿ, ಶೂರತ್ವದಲ್ಲಿ ಅವನಿಗೆ ಸರಿಸಮಾನವಾಗಿ ಆಗಿನ ಸಮಾಜದಲ್ಲಿ ಯಾರೂ ಇರಲಿಲ್ಲ. ಇಂತಹ ಶ್ರೇಷ್ಠನಾದಂತಹ ಭೀಮ ಎಂದೆಂದಿಗೂ ಸ್ಫೂರ್ತಿಯ ಚಿಲುಮೆ. ಏನು ತಿಂದರೂ ಎಷ್ಟು ತಿಂದರೂ ಮೈ ಹತ್ತಾ ಇತ್ತು. ಜೀರ್ಣಶಕ್ತಿಯು ಅಪಾರವಾಗಿತ್ತು. ಜೊತೆಗೆ ಅವನ ಕಾರ್ಯ ಕಡ್ಡಿ ಎರಡು ತುಂಡು ಮಾಡಿದ ಹಾಗೆ. ಇಂತಹ ಶಾರೀರಿಕ ಶಕ್ತಿಯನ್ನು ಪೋಷಿಸುವುದಕ್ಕೆ ಕುಂತಿ ಹಾಕಿದ ಕೈತುತ್ತೇ ಕಾರಣ ಇರಬಹುದು ಅಂತ ಹೇಳಿ ಪ್ರಸಿದ್ಧರಾದಂತಹ ಪಂಡಿತರು ಅವನನ್ನು ಮುಖಸ್ತುತಿ ಮಾಡ್ತಾರೆ. ಇಂತಹ ಭೀಮಸೇನನನ್ನು ಏನು ಮಾಡಬೇಕು ಅಂತ ಕೌರವಾದಿಗಳು ಯೋಚನೆ ಮಾಡಿದ್ರು. ಕೇಳಿದ್ರಲ್ಲ ಇವಾಗ ಪದ್ಯವನ್ನು ಗಮಕಿಗಳು ಅಠಾಣ ರಾಗದಲ್ಲಿ ಹಾಡಿದ್ರು. ಅಠ ಣ ಠ ಅಂದರೆ ಮಹಾಪ್ರಾಣ, ಅಠಾಣ ಅಂದರೆ ಠಣ್ ಅಂತ ಅವರು ಕಟ್ಟಾಕಿದಂತಹ ಹಗ್ಗವನ್ನೆಲ್ಲ ತುಂಡು ತುಂಡು ಮಾಡಿ ಎದ್ದು ಬಂದ. ಅದು ಏನೋ ಮಡುವಿನಲ್ಲಿ ಹಾಕ್ಬಿಟ್ಟಿದ್ದಾರೆ ಹಗ್ಗ ಕಟ್ಟಿ ಚೆನ್ನಾಗಿ ಬಿಗಿಯಾಗಿ ಮೇಲೆ ದಡಾರತೆ ಮಡುವಿನ ಹಾಕಿದ್ರೆ ಬದುಕು ಬರ್ತಾನೆ ಅಂತ ಯಾರೂ ಯೋಚನೆ ಮಾಡಿರಲಿಲ್ಲ. ಏನು ಬರ್ತಾನೆ, ಹಗ್ಗನೂ ಇಲ್ಲ ಏನಿಲ್ಲ, ಆರಾಮ ಬಂದಿದ್ದಾನೆ, ಮಲ್ಕೊಂಡು ಎದ್ದವ್ರ ಥರ ಬಂದಿದ್ದಾನೆ ನೀರೊಳಗಿಂದ. ಹೊರಗಡೆಗೆ ಬಂದ, ಎಲ್ಲಿಲ್ಲದ ಸಿಟ್ಟು, ಅಡಿಯಿಂದ ಮುಡಿಯವರೆಗೆ ಕ್ರೋಧಾಕ್ರಾಂತನಾದಂತಹ ಭೀಮಸೇನ ಸಿಕ್ಕಿದವನ್ನೆಲ್ಲ ಚೆನ್ನಾಗಿ ಬುಡ್ದ ಚಚ್ಚದ. ಅವ್ರು 101 ಜನ ಇದ್ದಾರೆ, ಇವನು ಒಬ್ಬನೇ ಹೊಡೆದಿದ್ದು ಅಷ್ಟು ಜನನೂ ಸದೆದನು ಅಂತಾನೆ ಕುಮಾರವ್ಯಾಸ. ಈ ಬಡಿಗೆಯಲ್ಲಿ ಬಡಿಯೋದು ಅಂತಾರಲ್ಲ, ಹಾಸಿಗೆ ಬಡಿತಾರಲ್ಲ, ಹಾಗೆ ಬಡ್ದು ಹಾಕ್ದ. ಆಯಿತು, ಚಚ್ಚಿಸ್ಕೊಂಡ್ರು. ಅಯ್ಯಯ್ಯೋ ಅಯ್ಯಯ್ಯೋ ಯಮಾ ಯಮಾ ನೋವು ಬಿಡೋ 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 ಅಂತ ಹೇಳಿ ಗೋಳಾಡಿದ್ರು. ಸರಿ, ಎಲ್ಲ ಒಂದು ಕ್ಷಣ ಮಾತ್ರ ಅಷ್ಟೇ. ಮತ್ತೆ ಯಥಾ ಪ್ರಕಾರ ಎಲ್ಲರೂ ಒಂದಾದರು. 106 ಜನ, ಇವರು 101, ಅವರು 5, ಎಲ್ಲ ಒಂದಾದರು. ಒಂದಷ್ಟು ಹೊತ್ತು ಆಟ ಆಡಿದ್ರು. ಇದು ಒಂದು ದಿವಸ ಈ ಕಥೆ ನಡೀತು. ಮತ್ತು ಇನ್ನೊಂದು ದಿವಸ ಇನ್ನೊಂದು ಕಥೆ ನಡೆದಿದ್ದನ್ನು ಕುಮಾರವ್ಯಾಸ ಮುಂದಿನ 3 ಸಾಲಲ್ಲಿ ಪೂರ್ವಾರ್ಧ ಮತ್ತು ಉತ್ತರಾರ್ಧ. ಪೂರ್ವಾರ್ಧದಲ್ಲಿ ಇಷ್ಟು ನಡೆದ್ರೆ ಉತ್ತರಾರ್ಧದಲ್ಲಿ ಆ ಸಿತಗ ಮೈ ಮರೆದ ಹೊತ್ತು, ಸಿತಗಾದ ಮಹಾವೀರ ಅಂತ ಅವನು ಮೈ ಮರೆತು ಮಲ್ಕೊಂಡಿದ್ದಾನೆ, ನಿದ್ದೆ ಮಾಡಿದ್ದಾನೆ ಅಂತ ದುರ್ಯೋಧನಾದಿಗಳು ಆಲೋಚನೆ ಮಾಡೋದು. ಇದು ಸರಿಯಾದಂಥ ಹೊತ್ತು. ಇವನಿಗೆ ಬರೀ ಹಗ್ಗ ಗಿಗ್ಗ ಪ್ರಯೋಜನ ಇಲ್ಲ, ಇವನಿಗೆ ಸರಿಯಾಗಿ ಪ್ರಾಣ ಹೋಗುವ ಹಾಗೆ ಮಾಡಬೇಕು ಅಂದರೆ ಹಾವಿನ ಕೈಲೇ ಕಚ್ಚಿಸ್ಬಿಡ್ಬೇಕು. ಬರೀ ಹಾವು ಸುತ್ತಿದ್ರೂ ಪ್ರಯೋಜನ ಇಲ್ಲ, ಅದನ್ನು ಎಳೆದು ಎಸ್ದು ಬರ್ತಾನೆ. ಆದ್ದರಿಂದ ಕಚ್ಚೋಣ ಅಂತ ಯೋಚನೆ ಮಾಡಿ ಅದು ಎಲ್ಲಿಂದ ಹಿಡ್ಕೊಂಬಂದರೋ ಬೇಕಾದಷ್ಟು ಹಾವುಗಳನ್ನು ತಂದು ಫಣಿಗಳಲ್ಲಿ ಕಚ್ಚಿಸಿ ಕಚ್ಚಿದ್ವು ಹಾವುಗಳೆಲ್ಲ ಅವನಿಗೊಂದು ಇರುವೆ ಕಡ್ದ ಹಾಗೂ ಆಗಲಿಲ್ಲ. ಆ ಹಾವಿನ ಹಲ್ಲು ಮುರಿದು ಹೋಗಿದ್ದಿರ್ಬೋದು ಅಷ್ಟೇ ಹೊತ್ತು ಇವನಿಗಂತೂ ಏನೇನೂ ಆಗಿಲ್ಲ. ಘಾಸಿ ಮಾಡಲು ಇಷ್ಟು ನೋವು ಮಾಡಿದ್ರೂ ಕೂಡ ಒಂದು ಕ್ಷಣ ಮಾತ್ರ ಅಷ್ಟೇ, ಹಾವುಗಳೆಲ್ಲ ಓಡೋದ್ವು, ಅವ್ನಿಗೆ ಹಲ್ಲು ಮುರಿದೋಯ್ತು. ಇವನು ಎದ್ದ, ಬದುಕಿ ಬೇಸರನು, ಏನೂ ಆಗಿಲ್ಲ, ಏನೇನೂ ತನಗೆ ಆಗೇ ಇಲ್ವೋ ಅನ್ನುವ ಹಾಗೆ ಒಳ್ಳೆ ಸ್ಥಿತಪ್ರಜ್ಞನ ಹಾಗೆ ಎದ್ದು ಕೂತ್ಕೋತಾನೆ ಭೀಮಸೇನ. ಇದು ಭೀಮಸೇನನ ವ್ಯಕ್ತಿತ್ವ ಕುಮಾರವ್ಯಾಸನ ಈ ಪದ್ಯದಿಂದ.
ಅರಸ ಕೇಳ್ ಆಯುಷ್ಯವುಳ್ಳರೆ ಹರಿಹರ ಬ್ರಹ್ಮಾದಿಗಳು ಸಂಹರಿಸಲರಿಯರು ಬರಿದೆ ದೈನ್ಯಂಬಡುವುದೇ ಲೋಕ. ಭರತ ವಂಶದ ಬಾಹಿರರು ನಿಮ್ಮರಸುಗಳು ಭೀಮಂಗೆ ಮಾಡಿದ ಹುರಿಯನು ಆ ಹುರಿ ಹರಿದ ಪರಿಯನು ಮತ್ತೆ ಅರಸ ಕೇಳೆಂದ.
ಸರ್ಪಯಾಗದ ದೋಷದ ಪರಿಹಾರಾರ್ಥವಾಗಿ ವೈಶಂಪಾಯನ ಮಹರ್ಷಿಗಳು ಅವನ ಜನಮೇಜಯನ ಪೂರ್ವಜರ ಕಥೆಯನ್ನು ಸಾದಂತ್ಯವಾಗಿ ಹೇಳ್ತಾ ಹೋಗ್ತಾರೆ. ಮಧ್ಯ ಮಧ್ಯೆ ಕೇಳ್ತಾ ಇದೆಯೇನಪ್ಪ, ಸರಿನಾ, ಅರ್ಥ ಆಗ್ತಾ ಇದೆಯಾ, ಏನೆಲ್ಲ ಮಾಡಿದ್ರು ನಿನ್ನ ಪೂರ್ವಜರು ಅಂತ ಹೇಳಿ ಮಧ್ಯ ಮಧ್ಯೆ ಒಂದೊಂದು ಕಾಮೆಂಟ್ರಿ ಬರ್ತಾನೇ ಇರುತ್ತೆ. ಸಾಧಾರಣವಾಗಿ ಸಂಧಿಯ ಮೊದಲನೇ ಪದ್ಯ ಸಾಧಾರಣವಾಗಿರುತ್ತೆ, ಇಲ್ಲಿ ಮಧ್ಯನೂ ಬಂದಿದೆ ಅಂದರೆ ಅವನಿಗೇನೋ ಸ್ವಲ್ಪ ಬೇಜಾರಾಗಿರ್ಬೋದು. ಕೌರವ ಏನು ಮಾಡಿದ್ರು ಪಾಂಡವರಿಗೆ, ಅದರಲ್ಲೂ ಭೀಮನಿಗೆ ಏನೂ ಆಗಲ್ಲ ಅಂದಾಗ ಅವನು ಸ್ವಲ್ಪ ಬೇಜಾರಾಗಿರ್ಬೋದು, ಏನಾದ್ರು ಕಣ್ಗಿಣ್ ಮುಚ್ಕೊಂಡು ಕೂತಿದ್ದಿರ್ಬೋದು ಅಂತ ಕಾಣಿಸುತ್ತೆ. ಅರಸ ಕೇಳು ಅಂತ ಮತ್ತೆ ಆರಂಭ ಮಾಡ್ತಾರೆ ವೈಶಂಪಾಯನರು. ತುಂಬ ಸೊಗಸಾದಂತಹ ಒಂದು ವಿಶ್ಲೇಷಣೆ ಪದ್ಯ ಇದು ಅಂತ ಹೇಳ್ಬೋದು. ಆಯುಷ್ಯ ಅನ್ನೋದನ್ನು ಬ್ರಹ್ಮ ನಮಗೆ ಬರೆದು ಕಳಿಸ್ತಾನೆ, ಹಣೆ ಬರಹ ಅಂತ. ಅಂತಹ ಬರೆದಿದ್ದರೂ ಕೂಡ ಹರಿಹರ ಬ್ರಹ್ಮಾದಿಗಳು ಯಾರನ್ನು ಸಾಯಿಸೋದಕ್ಕೆ ಸಾಧ್ಯವಿಲ್ಲ. ಅದೇನು ಬರೆದಿರ್ತಾರೋ ಅದಾಗೆ ನಡೀಲೇಬೇಕು. ಬ್ರಹ್ಮನೇ ಬರೆದಿರ್ಬೋದು, ಬ್ರಹ್ಮನೇ ಬಂದು ಅದನ್ನು ಅಳಿಸೋಕ್ಕೂ ಕೂಡ ಸಾಧ್ಯವಿಲ್ಲ. ಸುಮ್ಮನೆ ಜನ ಏನು ಬೇಕಾದ್ರೂ ಮಾಡ್ತೀವಿ ಅನ್ಕೋತಾರೆ. ಇವಾಗ ದುರ್ಯೋಧನ ಮಾಡ್ತಾ ಇದ್ದಾನಲ್ಲ, ಅದಕ್ಕೆ ಇದು ಹೇಳ್ತಾ ಇದ್ದಾರೆ ವಿಮರ್ಶಾತ್ಮಕವಾಗಿ.
ಆ ಜನ ಸುಮ್ಮನೆ ಭ್ರಮೆಯಿಂದ ನಾವು ಕೊಂದುಬಿಡ್ತೀನಿ ಅಂತಾರೆ. ಅಷ್ಟು ಸುಲಭವಾಗಿ ಒಬ್ಬ ಮನುಷ್ಯನನ್ನು ಮುಗಿಸೋದಕ್ಕೆ ಸಾಧ್ಯವಿಲ್ಲ. ಹರಿಹರ ಬ್ರಹ್ಮಾದಿಗಳಿಗೆ ಆಗಲ್ಲ ಅಂದಮೇಲೆ ಮನುಷ್ಯ ಮಾತ್ರ ದೊಡ್ಡದಾಗತ್ತಾ? ಭರತ ವಂಶದ ಮುಂದೆ ರಾಜರಾಗುವಂತಹ ಸಾಮರ್ಥ್ಯವುಳ್ಳಂತಹ ರಾಜಕುಮಾರರು ಇವರು. ಅದರಲ್ಲೂ ಕೌರವಾದಿಗಳು ದುರ್ಯೋಧನನಿಂದ ಎಲ್ಲರೂ ದೂ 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 ಅಂತ ಹೆಸರಿದೆ 101. ದುಷ್ಟರಾದಂತಹ ಆ ಕೌರವಾದಿಗಳು ಭೀಮನಿಗೆ ಕೊಟ್ಟ ಹಿಂಸೆ ಅಷ್ಟು ಇಷ್ಟು ಹೀಗೆ ಹಾಗೆ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲಪ್ಪ. ಅಗಣಿತವಾದಂತಹ ಕಷ್ಟ ಕೋಟಲೆಗಳನ್ನು ಅವನಿಗೆ ಕೊಡ್ತಾರೆ, ಹಿಂಸೆಗಳನ್ನು ಕೊಡ್ತಾರೆ. ಆ ಹಿಂಸೆಗಳನ್ನೆಲ್ಲ ನಿವಾರಿಸಿಕೊಂಡು ಭೀಮಸೇನನ ಒಂದು ವ್ಯಕ್ತಿತ್ವವನ್ನು ಹಿಂದಿನ ಪದ್ಯದಲ್ಲಿ ತಾವೆಲ್ಲ ಕೇಳಿದ್ದೀರ. ಅಂತಹ ವ್ಯಕ್ತಿ ಯಾವುದನ್ನು ತೃಣವಾಗಿ ಕಂಡ, ಅದು ಭಯಂಕರ ಅಂತ ಅವನು ಭಾವಿಸಲೇ ಇಲ್ಲ. ಅಂತಹ ಭೀಮಸೇನ ವಜ್ರರೋಮಿ. ಹನುಮಂತನಾದಾಗ ಅವನ ಬಾಲ ಒಂದೇ ಒಂದು ಕೂದಲನ್ನು ಅಲ್ಲಾಡ್ಸೋಕ್ಕಾಯ್ತೇನು? ಅಂತಹ ವಜ್ರರೋಮಿಯನ್ನು ಇವರು ಅಲ್ಲಾಡ್ಸೋಕ್ಕಾಗಲ್ಲ. ಹಿಂದಿನ ಜನ್ಮದ ಪೂರ್ವ ಜನ್ಮದ ಪುಣ್ಯ ಇದೆ ಅವನ ಜೊತೆ ಒಳಗಡೆ. ಅಂಥವನನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯವೂ ಇಲ್ಲ. ನಿನ್ನ ಪೂರ್ವಜರಾದಂತಹ ಕೌರವರು ಏನೆಲ್ಲ ಮಾಡಿದ್ರು ಅಂತ ಮುಂದಿನ ಪದ್ಯದಲ್ಲಿ ಮತ್ತಷ್ಟು ಮಗದಷ್ಟು ವರ್ಣನೆಯನ್ನು ವೈಶಂಪಾಯನ ಮಹರ್ಷಿಗಳು ಮಾಡ್ತಾರೆ. ಕಾರಣ ಏನು? ಈ ಕೌರವ ಅಂದ ತಕ್ಷಣ ನಾವು ತಗೊಳ್ಳೋದೇ ದುರ್ಯೋಧನ ಅಂತ, ಇನ್ಯಾರನ್ನೂ ತಗೊಳ್ಳೋದೇ ಇಲ್ಲ. ಕೌರವ ಪ್ರತಿನಾಯಕ. ಈತ ಸಕಲ ನೀಚ ದುಷ್ಟ ಕೃತ್ಯಗಳ ಸಂಕೇತವೋ ಅನ್ನುವ ಹಾಗೆ ಇದ್ದ. ಯಾಕೆ? ಅವನ ಹುಟ್ಟು ತಾಯಿಯ ಅಸೂಯೆಯ ಫಲ, ಆತನ ಬೆಳವಣಿಗೆ ತಂದೆಯ ಮೋಹಾಂಧತೆಯ ಫಲ. ಹಾಗಾಗಿ ಅವಿನಯಗಳೇ ಅವನ ಮನಸ್ಸಿನ ತುಂಬ, ದೇಹದ ತುಂಬ ತುಂಬಿಕೊಂಡ್ಬಿಟ್ಟಿತ್ತು. ಎಲ್ಲವೂ ತನ್ನದೇ, ಎಲ್ಲವೂ ತನಗೇ ಬೇಕು ಎಂಬಂತಹ ಲೋಭ, ದುರಾಸೆ, ಮಹತ್ವಾಕಾಂಕ್ಷೆ. ಹಾಗಾಗಿ ಗರ್ವಾಂಧನಾದಂಥವನು ದುರ್ಯೋಧನ. ಅವನ ಕಣ್ಣೆದುರು ಇದ್ದ ಒಂದೇ ಒಂದು ಧ್ಯೇಯ ಯಾವುದಪ್ಪ ಅಂದರೆ ಪಾಂಡವರ ವಿನಾಶ. ಆ ವಿನಾಶಕ್ಕಾಗಿ ಏನೆಲ್ಲ ಮಾಡಿದ ಇಡೀ ಮಹಾಭಾರತದಲ್ಲಿ ನಮಗೆ ಸಿಗ್ತಾ ಹೋಗುತ್ತೆ. ಅಸಭ್ಯ ರೀತಿಯ ವರ್ತನೆ, ಅಸಹ್ಯ ರೀತಿಯ ನಡತೆ ಅವಂದು. ನಾಶ ಮಾಡಲು ಯತ್ನಗಳನ್ನೆಲ್ಲ ನಡೆಸಿದ. ಅತೀ ಚಾಪಲ್ಯ, ಬಾಯ್ಬಡುಕತನ, ಜಂಭ, ಸಮಯ ಸಾಧಕ, ಅತೀ ಆತ್ಮವಿಶ್ವಾಸ, ಸೆಲ್ಫ್ ಕಾನ್ಫಿಡೆನ್ಸ್ ಜಾಸ್ತಿ. ಹಾಗಾಗಿ ಅವಾಸ್ತವ ಪ್ರಜ್ಞೆಯ ಅವಿವೇಕಿಯವನು. ಎಲ್ಲರಿಗಿಂತ ತಾನೇ ಹೆಚ್ಚಾಗಬೇಕು ಅನ್ನುವಂತಹ ಕಾಮ, ಕಾಮ ಆಗದಿದ್ದಾಗ ಕ್ರೋಧ. ಹಾಗಾಗಿ ಅಮೋಹ, ಕಾಮ ಎಲ್ಲವೂ ಹೆಚ್ಚಾಗಿ ಲೋಭ ತುಂಬಿ ತುಳುಕಾಡ್ತಾ ಇತ್ತು.
ಕೌರವನ ದುರಂತಕ್ಕೆ ಈ ಹುಟ್ಟೇ ಕಾರಣ ಇರಬಹುದು ಅಂತ ಅನಿಸುತ್ತೆ. ಮುಂದೆ ಶಕ್ತರಾಗಿದ್ದರು ಕೌರವರು, ಆದರೆ ಪತಿತರಾಗ್ತಾರೆ. ಇಂತಹ ಶ್ರೇಷ್ಠ ಕುಲದ ಚಂದ್ರಕುಲದ ರಾಜಕುಮಾರರ ಒಂದು ಚಿಕ್ಕ ವಯಸ್ಸಿನ ಒಂದು ಒಡೆತನ, ಬೆಳವಣಿಗೆ ಯಾವ ರೀತಿ ಆಯಿತು ಅನ್ನೋದನ್ನು ಕುಮಾರವ್ಯಾಸ ತನ್ನ ಆರನೆಯ ಸಂಧಿಯಲ್ಲಿ ಮತ್ತಷ್ಟು ಮುಂದುವರಿಸ್ತಾನೆ. ನಾಳೆಯ ದಿವಸ ತಾವು ಅದನ್ನು ಕೇಳಲಿದ್ದೀರಾ. ನಮಸ್ಕಾರ.